ಬೇಕೇ ಬೇಕು ಅಂತ ಒತ್ತಾಯ ಮಾಡಾಕ್ಸಿದೀವಿ. ಆದ್ರೆ ಅಧ್ಯಕ್ಷರ ಗಮನಕ್ಕಾಗ್ಲಿ ಸದಸ್ಯರ ಗಮನಕ್ಕಾಗ್ಲಿ ಬೇಡ, ಸ ಕಮಿಟಿ ಮಾಡವ್ರೆ. ಅಜ್ಮತ್ ಅಂದ್ಬಿಟ್ಟು ಗೊತ್ತಲ್ಲ ನಿಮಗೆ. ಅಜ್ಮತ್ ಅವ್ರು ಕೇಳಿದ್ರೆ, ಸರ್ ನನ್ನ ಗಮನಕ್ಕೆ ಬಂದಿಲ್ವಲ್ಲ ಸರ್, ಯಾವಾಗ ಸ್ಟಾರ್ಟ್ ಮಾಡೋದು ಅಂತ ಕೇಳ್ತಾರೆ. ಏನು
ಅಲ್ಲ, ಅವ್ರ ಗಮನಕ್ಕೆ ಬಂದಿದೆಯೋ ಇಲ್ವೋ, ನಮ್ಮ ಗಮನಕ್ಕೆ ಬರ್ಬೇಕು.
ಅವ್ರಿಗೆ ಗೊತ್ತಾಗಲ್ಲ.
ಮತ್ತೆ?
ಅಲ್ಲ ಅಲ್ಲ, ಅವ್ರು ಆಕ್ಚುಲಿ ನಮ್ಮ ಮುನ್ಸಿಪಲ್ಗೂ ಕೊಟ್ಟವ್ರೆ.
ಏ, ಅವ್ನ ಅಜ್ಮತ್ ಅವನು ಸರಿ ಇಲ್ಲ, ಅವನು ಅವ್ನ್ ಕಳ್ಳನ್ ಮಗ ಅವನು.
ಯಾರೋ ಗೊತ್ತಿಲ್ಲ ಸರ್, ಅವ್ರು ಕಳ್ಳನೋ ಸುಳ್ಳನೋ ಗೊತ್ತಿಲ್ಲ, ಕಮಿಟಿಯವರು.
ಕೆಲಸ ಯಾಕೆ ನಿಲ್ಸ್ತೀರಿ? ಕೆಲಸ ನಿಲ್ಸ್ಬಾರ್ದು, ಕೆಲಸ ನಡೀಲಿ.
ಮೈನ್ ಎಕ್ ಮಿನಿಟ್.
ಕೆಲಸ ಯಾಕೆ ನಿಲ್ಸ್ತೀರಿ ನೀವು?
ಮಹಿಂದ್ರ,
ಏ, ಕೆಲಸ
ಏ ಇಲ್ಲ ಇಲ್ಲ ಬಿಡ್ರಿ, ಇಲ್ಲ ಇರ್ರಿ.
ಮಹೀಂದ್ರ,
ಕೆಲಸ ನಿಲ್ಸಂತೇಳಿ ಕೆಲಸ ನಿಲ್ಸು ಅಂತ ಹೇಳಿದ್ರು ಅವರು.
ಮೈನ್ ಕುರೇಶಿ ಅವರೇ, ಕೆಲಸ ನಿಲ್ಸಿ ಅಂತ ಯಾರು ಹೇಳ್ತಾವ್ರೆ?
ಮಾತಾಡು ಮಾಡು, ಕರೆಕ್ಟ್ ಕೆಲಸ ಹೇಳ್ತಾರೆ.
ನೀವ್ ಯಾಕೆ ಮಾತಾಡ್ತೀರಿ? ಏ, ಕೂತ್ಕೋ. ನೀನ್ ಮಾತಾಡ್ಬೇಡ.
ಕೆಲಸ ನಿಲ್ಸು ಅಂತ ಹೇಳಿದ್ರು.
ಏ ಇರಿ, ಏ, ಒಂದ್ ನಿಮಿಷ ಇರು. ಏ, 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 ಇರಿ ಒಂದ್ ನಿಮಿಷ, ಒಂದ್ ನಿಮಿಷ ಕುತ್ಕೊಳ್ರಿ. ಇರಿ. ಏ ಕುತ್ಕೊಳ್ರಿ ಒಂದ್ ನಿಮಿಷ. ಏ ಒಂದ್ ನಿಮಿಷ ಕುತ್ಕೊಳ್ರಿ, ನಿಮಿಷ ಕುತ್ಕೊಳ್ರಿ.
ಕೆಲಸ ನಡೀಲಿ.
ಏ ಮೈನ್ ಕುರೇಶಿ, ಏ
ಅವ್ನು ಹೇಳ್ತಾರ, ನೀವ್ ಹೇಳ್ತೀರಾ? ಅವ್ನು ಹೇಳ್ತಾ ಇಲ್ಲ, ನೀವೇನ್ ಹೇಳಲ್ಲ?
ಏ ಕುತ್ಕೊಳ್ರಿ ಒಂದ್ ನಿಮಿಷ, ಜಗಳ ಮಾತು ಯಾಕೆ ಆಡ್ತೀರಿ?
ಜಾಸ್ತಿ ಮಾತಾಡ್ಬೇಡಿ, ಕೆಲಸ ಮಾಡಿ.
ಏ ಕುತ್ಕೊಳ್ರಿ ಒಂದ್ ನಿಮಿಷ. ಏ ಇರಿ. ಏ ಏ ಏ ಏ ನೀವು ಇರಿ. ಅಕ್ಲೀಮ್ ಇರಿ.
ಇಂಜಿನಿಯರ್
ಈಗ ಏ ಏ ಕುತ್ಕೊಳ್ರಿ ಒಂದ್ ನಿಮಿಷ, ಕುತ್ಕೊಳ್ರಿ. ಆಯ್ತು, ಒಂದ್ ನಿಮಿಷ ಕುತ್ಕೊಳ್ರಿ.
ಇಂಜಿನಿಯರ್ ಅವ್ರು ತಪ್ಪು ಮಾಡಿಲ್ಲ.
ಈಗ ಸುಮ್ಮನೆ ಅಪಾರ್ಥ ಮಾಡ್ಕೊಂಡು ಕುತ್ಕೊಳ್ರಿ ಒಂದ್ ನಿಮಿಷ. ನದೀಮ್, ನಿಜಾಮ್, ನೀವು ಮಾತಾಡಿ, ನಾನು ಕುತ್ಕೊಳ್ರಿ.
ಅಧ್ಯಕ್ಷರೇ, ನನ್ನ ನನ್ನ ಮಾತು ಮತ್ತು ಏನಿಲ್ಲ, ಮೊನ್ನೆ ಅವ್ರು ಮೊಯಿನ್ ಕೇಳಿದ್ರೆ ನಾನು ಕ್ಲಿಯರೆನ್ಸ್ ಕೊಡ್ತಾ ಇದ್ದೀನಿ ಅಧ್ಯಕ್ಷರೇ, ಅಷ್ಟೇ.
ಈಗ ಇರಿ ಒಂದ್ ಸೆಕೆಂಡ್, ನಾನು ಕ್ಲಾರಿಫಿಕೇಶನ್ ಮಾಡ್ತೀನಿ. ಈಗ ನಾನು ಒಂದ್ ಮಾತು ಹೇಳ್ತೀನಿ ಕೇಳಿ.
ಕ್ಲಿಯರೆನ್ಸ್ ಕೊಡ್ತಾ ಇದ್ದೀನಿ ಅಧ್ಯಕ್ಷರೇ.
ಈಗ ಇರಿ ಇರಿ, ಏ, ರಮೇಶ್, ಆ- ಆ- ನೀವು ಮಾತಾಡಬೇಡಿ. ಈಗ ನಾನೇನ್ ಹೇಳ್ತಾ ಇದ್ದೀನಿ, ಅವ್ರ ಅಬ್ಜೆಕ್ಷನ್ ಹಾಕಿದ್ದು ನಮ್ ಗಮನಕ್ಕೆ ತರಲಿಲ್ಲ ಅಂತ. ಅವ್ರು ನಮ್ಗೆ ಈಗ ಕೆಲಸ ನಿಲ್ಸ್ಬೇಡಿ ಮಾಡಬೇಡಿ ಅಂತ ಯಾರು ಹೇಳ್ತಾರೆ? ಯಾಕೆ ನೀವು ಅಷ್ಟೊಂದು ಇದನ್ನು ಮಾ- ಮಾತಾಡ್ತಾ ಇದ್ದೀರಿ? ಮೈನ್ ಕುರೇಶಿ ಅವರೇ, ಏ ಈ ಕಡೆ ಬರ್ರಿ. ಈ- ಒಂದ್ ನಿಮಿಷ ಕೇಳ್ರಿ, ಅವ್ರು ಹೇಳಿದ ಅರ್ಥ ಮಾಡ್ಕೊಳ್ಳಿ.
ಸರಿ, ಅರ್ಥ ಆಯ್ತು.
ಈಗ ಒಂದ್ ಸೆಕೆಂಡ್ ಕೇಳಿ, ಯಾವನೋ ಕಾಂಟ್ರಾಕ್ಟ್ರು ಅವ್ನು ಇಷ್ಟ ಬಂದಂಗ್ ಮಾಡಿದ್ರೆ ಬಿಲ್ ಕೊಡೋರು ಯಾರು? ನಮ್ ಗಮನಕ್ಕೆ ತರ್ಬೇಕಲ್ವಾ?
ಅಲ್ಲ, ಅವ್ರು ಹೇಳ್ ಅವ್ರು ಹೇಳ್ತಾರಲ್ಲ.
ಅವ್ರು ಹೇಳಿದ್ದು ನೀವು ತಪ್ಪರ್ಥ ಮಾಡ್ಕೊಂಡಿದ್ದೀರಾ.
ಏನ್ ಹೇಳಿದ್ನಪ್ಪ ನಾನು?
ಈಗ ಮಾತು ಸದಸ್ಯರು ನೋಡಿ, ಈಗ ನೀವು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದ್ರಿ. ಈಗ ಪೇಪರ್ನವ್ರು ನೀವು ಕೂಗಾಡಿದ್ದೆ ಹಿಡ್ಕೊಂಡು ಎಲ್ಲ ನಿಂತ್ಕೊಂಡು ಕುತ್ಕೊಳ್ರಿ ಒಂದ್ ನಿಮಿಷ,
ಮೊನ್ನೆ
ನಾನು ಏನ್ ನಾನು ಏನ್ ಹೇಳ್ದೆ ಅಂತ ತಿಳ್ಕೊಂಬಿಡಿ.
ಕುತ್ಕೊಂಡು ಮಾತಾಡ್ರಿ. ನೀವು ಅರ್ಥ ಮಾಡ್ಕೊಳ್ಳಿ. ಅವ್ರು ಹೇಳಿದ್ದೇನಂದ್ರೆ
ಇಲ್ಲ.
ಅವ್ರು ಹೇಳ್ತಾವ್ರೆ ಕೂತ್ಕೊಳ್ಳಿ.
ನಾವು ಒಂದ್ ನಿಮಿಷ ಕುತ್ಕೊಳ್ರಿ, ಕುತ್ಕೊಳ್ರಿ.
ಅವ್ರಿಗೂ.
ನೀವು ಒಂದು ವಿಚಾರ ಚರ್ಚೆ ಮಾಡುವಾಗ ಅದಕ್ಕೆ ಹೇಳೋದು ಅರ್ಥ ಮಾಡ್ಕೋಬೇಕು. ಅವ್ರು ಹೇಳಿದ್ ನಮ್ಮ ಕೌನ್ಸಿಲ್ ಗಮನಕ್ಕೆ ತರದೆ, ನಮ್ಮ ಗಮನಕ್ಕೆ ತರದೆ ಯಾಕೆ ಮಾಡಿದ್ರು ಅಂತ ಕೇಳೋದು.
ಕರೆಕ್ಟ್ ಅದು.
ತಪ್ಪೇನಿದೆ ಅದರಲ್ಲಿ?
ಕರೆಕ್ಟ್ ಇದೆ ಅಧ್ಯಕ್ಷರೇ.
ಮತ್ತೆ ಅದನ್ನೇ ಯಾರು ಕೆಲಸ ನಿಲ್ಸ್ಬೇಡಿ ಮಾಡಬೇಡಿ ಅಂತ ಯಾರು ಹೇಳ್ತಾ ಇಲ್ಲ.
ತಪ್ಪೇನಿಲ್ಲ.
ನೀವು ಅರ್ಥ ಮಾಡ್ಕೊಬೇಕು.
ಅವರು ಅಜ್ಮತ್ ಹೆಸರು ಹೇಳ್ತಾರಲ್ಲ, ಅಜ್ಮತ್ ಅಜ್ಮತ್ ಹೆಸರು
ಆ ಅಲ್ಲ ರೀ, ಈಗ ನೀವು ಈಗ ಥರ್ಡ್ ಪರ್ಸನ್ ಹೆಸರು ಬೇಡ ಬಿಡಿ.
ಅವನ್ ಕಳ್ಳ,
ಅವ್ರು ಹೇಳಿದ್ದು ಒಂದ್ ನಿಮಿಷ
ಕಮಿಟಿ ಅವರು ಸರ್, ಅವರು ಮಸೀದಿ ಕಮಿಟಿ ಅವ್ರಿ, ನನ್ಗೇನು ಗೊತ್ತು
ಅವನ್ ಕಳ್ಳ, ಅವನು
ಆಯ್ತು.
ಯಾರು ಅಂತ. ಅವರೇ ಫೋನ್ ಮಾಡಿದ್ ನನಗೆ.
ಈಗ ಬಿಡಿ ಬಿಡಿ, ಅವ್ರ ಅಸ್ಮಾತ್ ಚರ್ಚೆ ಬೇಡ ಇಲ್ಲಿ ನಮ್ಗೆ.
ಅಜ್ಮತ್
ಮಂಜು ಅವರೇ,
ನಾನು ನಾನು ಸ್ಪಷ್ಟನೆ ಹೇಳ್ಬಿಡ್ತೀನಿ, ಒಂದು ನಿಮಿಷ.
ನೀವು ಕೇಳಿ, ಕಮಿಟಿಯವ್ರ ಗಮನಕ್ಕೆ ತರ್ತಾರೋ ಇಲ್ವೋ ನಮ್ ಗಮನಕ್ಕೆ ತರಬೇಕು.
ಈಗ ಕೇಳಿಸ್ಕೊಳ್ರಿ.
ಕೇಳಿ, ಈಗ ಆಯ್ತು, ಈಗ that's A close chapter.
ಈಗ ಅಧ್ಯಕ್ಷ ನಾನೇನ್
ಅವರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯ್ತು,
ಮಂಜಣ್ಣ ಮಂಜಣ್ಣ ಅವ್ರಿಗೆ ಗೊತ್ತಾಗ್ಲಿಲ್ಲ, ಏ ಬ್ಯಾಡ
ಅಲ್ಲ, ನಾನೇನ್ ನಾನೇನ್ ಕೇಳ್ದೆ ಸರ್, ನಾನೇನ್ ಕೇಳ್ದೆ?
ಅದು ಬಿಡಿ.
ಕ್ಯೂರಿಂಗ್ ಮಾಡ್ತಾ ಇಲ್ಲ ರೀ, ಪ್ರಪೋರ್ಷನ್ ಕರೆಕ್ಟ್ ಆಗಿ ಆಗ್ತಾ ಇಲ್ಲ, ನೋಡ್ಕೊಂಡಿದ್ದೀರಿ ಅಂದ್ರೆ ಇಂಥ ಇಂಜಿನಿಯರ್ ಜಡ್ಜನ್ ಕೇಳ್ದೆ. ತಪ್ಪಾಯ್ತು, ಸರಿನಾ ಇದು?
ಅವ್ರಿಗೆ ಗೊತ್ತಾಗಿಲ್ಲ.
ನೀವು ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು, ಏನ್ ಮಾತಾಡ್ತಾ ಇದ್ದೀನಿ ನಾನು ಅಂತ.
ಕೇಳಿ ಕೆಲಸ ನಿಲ್ಸಕ್ಕೆ ಹೇಳಿಲ್ಲ.
ನಾವು ಕೆಲಸ ನಿಲ್ಸಿ ಅಂತ ಹೇಳ್ತಾ
ಏ
ರೇ ಈಗ
ಇಲ್ಲ ರೀ, ಒಳ್ಳೆ ಕ್ವಾಲಿಟಿ ಕೆಲಸ ಮಾಡ್ರಿ ಅಂತ ಹೇಳ್ತಾ ಇದೀವ್ರಿ
ಅವ್ರು
ಈಗ ರೇ ಮಂಜು ಮಂಜು
ನಾವು. ಕಾಲಲ್ಲಿ ಕೂತ್ಬಿಟ್ಟು ಯಾಕ್ರಿ ಬಿಡ್ಬೇಕು ನಾವು?
ಅಸ್ಮತ್ ಖಾನ್ ಅಂತೂ ಅನ್ನ ಪೈಪು ಅವ್ರು ಹೇಳಿದ್ರೆ
ಇರ್ರಿ. ಈಗ ಕ್ಲೋಸ್ ಆದ್ಮೇಲೆ ತಿರ್ಗಾ ಯಾಕೆ ಚರ್ಚೆ ಮಾಡ್ತೀರಿ?
ಮತ್ತೆ ಸುಮ್ನೆ ಇಂಜಿನಿಯರ್
ಅವರು ಅಪಾರ್ಥ ಮಾಡ್ಕೊಂಡಿದ್ದಾರೆ. ಏ ಮೈನ್ ಕುರೇಶಿ ಅವರೇ, ನೀವ್ ಯಾಕೆ ಪದೇ ಪದೇ ಹೇಳ್ತೀರಾ?
ಮಾಡಿ ಕ್ಯೂರಿಂಗೇ ಮಾಡ್ಲಿಲ್ಲ ಅದಕ್ಕೂ ಒಂದು
ಅವ್ರೇನ್ ತಪ್ಪು ಹೇಳ್ತಾ ಇಲ್ಲ,
ಅವ್ರು ಹೇಳ್ತಾರೆ ಕ್ಯೂರಿಂಗ್ ಮಾಡಿಲ್ಲ ಅಂತ.
ಕ್ಯೂರಿಂಗ್ ಮಾಡಿಲ್ಲ, ಕ್ವಾಲಿಟಿ ಇಲ್ಲ ಅಂತ
ಅವರು ಕ್ಯೂರಿಂಗ್ ಮಾಡಿಲ್ಲ, ಸರಿಯಾಗಿ ಮಾಡಿ ಅಂತ ಅವ್ರೆ.
ಹೇಳ್ತಾ ಇರೋದು.
ನೀವು ಅಸ್ಮತ್ ಹೆಸರು ಹೇಳಿದ್ರು ಅಂತ ಎತ್ಬಿಟ್ರೆ ಅಸ್ಮತ್ಗೂ ಇದಕ್ಕೆ ಸಂಬಂಧ ಇಲ್ಲ. ಅವರು ಕಮಿಟಿಯವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ.
ಅದೇ ಹೇಳ್ತಾ ಇರೋದು ನಾನು.
ಅಧ್ಯಕ್ಷ ಕೇಳ್ರಿ ಒಂದ್ ನಿಮಿಷ. ರವಿ. ನೀವು ನೀವೇನೋ ತಿಳ್ಕೊಂಡು ಮಾತಾಡೋದು ಬೇಡ.
ರವಿ. ಗಮನಕ್ಕೆ ಬಂದಿಲ್ಲ, ಕೆಲಸ ಮಾಡ್ತಾವ್ರೆ.
ಸ್ಟಾಪ್ ಮಾಡಕ್ಕೆ ಸ್ಟಾಪ್ ಮಾಡಕ್ಕೆ ಹೇಳ್ರಿ.
ಏನ್ ಉತ್ತರ ಕೊಡೋದು ನಾವು ಸರ್ ಪಬ್ಲಿಕ್ಸ್ಗೆ? ಅಲ್ಲಲ್ಲ, ಯಾಕೆ ನಿಮ್ಗೆ ಅಷ್ಟೊಂದು ಬೇಜವಾಬ್ದಾರಿತನ? ಅಧ್ಯಕ್ಷರ ಗಮನಕ್ಕೆ ತರಬೇಕು, ಇಲ್ಲ ಕನ್ಸರ್ಟ್ ವಾರ್ಡ್ ಸದಸ್ಯರಿಗೆ ತರಬೇಕು ಅನ್ನೋದು.
ನಿಮ್ಗೆ
ಎರಡು ನಿಮಿಷ ಇಲ್ಲ ಸರ್. ಸರ್, ಅದು ಸ್ಟಾಪ್ ಆಗಿದ್ದು ಗೊತ್ತಿಲ್ಲ ಸರ್.
ಏನ್ ಸರ್ ಸ್ಟಾಪ್ ಆಗ್ಲಿ, ಸ್ಟಾಪ್ ಆಗಿದ್ದು ಮತ್ತೆ ಪುನಃ ಸ್ಟಾಪ್ ಸ್ಟಾರ್ಟ್ ಮಾಡ್ಬೇಕು ಅಂತ ನಮ್ಮ ಗಮನಕ್ಕೆ ತರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ ಇಂಜಿನಿಯರ್ಸ್ಗೆ? ಹಾ, ಯಾರಾದ್ರೂ ಮಾಡ್ಲಿ, ಕನ್ಸರ್ನ್ ಇಂಜಿನಿಯರ್ ನೀವೇ ತಾನೇ, ಮೇಡಬಲಿ ಮಾಡ್ಲಿ, ನೀವು ಮಾಡ್ಲಿ, ಕಾಮನ್ ಸೆನ್ಸ್ ಇಲ್ವಾ ಅಂದೆ.
ಸಭೆ ಎಂತಕ್ಕೆ ಮಾಡ್ತೀವಿ ಹಂಗಾರೆ ನಾವು? ಅಧ್ಯಕ್ಷರು ಇರ್ತಾರೆ, ಇವರೆಲ್ಲ ನಿಂತಿದ್ದಾರೆ.
ನಿಮ್ ಇಷ್ಟ ಬಂದಾಗ ನಡ್ಸಕ್ಕಾಯ್ತು, ನಗರಸಭೆ ಇರೋದು.
ಎಮ್ ಎಲ್ ಎ ಸರ್ ಗಲಾಟೆ
ಯಾರಾದ್ರೂ ಹೇಳಿ,
ಆಯ್ತು ಸರ್, ಅದು
ನಮ್ ಗಮನಕ್ಕೆ ತಂದ್ಮೇಲೆ ಮಾಡ್ಬೇಕು.
ಮತ್ತೆ ಬೇರೆ ಯಾವ್ದೆಲ್ಲ ಯಾಕೆ ತಗೊಂಡ್ಬರ್ತೀರಿ ನಗರಸಭೆ ವಿಚಾರಕ್ಕೆ ನೀವು ಗಮನಕ್ಕೆ? ಕೌನ್ಸಿಲ್ ಬಾಡಿಗೆ ಯಾಕೆ ತರ್ತೀರಿ ನೀವು ಹಂಗಾರೆ?
ನಿಮ್ ಇಷ್ಟ ಬಂದಾಗ ಮಾಡಕ ನಗರಸಭೆ ಇರೋದು.
ಆಯ್ತು ಸರ್, ಸ್ಟಾಪ್ ಮಾಡಿ.
ನಮ್ ಗಮನಕ್ಕೆ ತರದೆ ಏನ್ ಮಾಡಿದ್ರು ನಾವು ಊರ್ಜಿತ ಆಗಲ್ಲ.
ಸಭೆ ಯಾತಕ್ ಬೇಕು ಮತ್ತೆ? ನಡವಳಿಕೆ
ಏನ್ ಬೇಕಂಗಾರೆ?
ಹಾ, ನಿಮ್ ಇಷ್ಟ ಬಂದಾಗ ಮಾಡಕ ನಿಮ್ಗೆ ಕೌನ್ಸಿಲ್ ಇರೋದು.
ಕೌನ್ಸಿಲರ್ ಎಂತಕ್ಕೆ ನಾವು ಹಂಗಾರೆ?
ವಾರ್ಡ್ ಸದಸ್ಯರ ಗಮನಕ್ಕೆ ತರಲಿಲ್ಲ ಅಂದ್ರೆ ಇನ್ನೇನು ಕೆಲಸ ಮಾಡ್ತೀಯ ಅಲ್ಲಿ ಹೋಗಿ.
ಅಲ್ಲ, ನನಗೆ ಕೇಳ್ತಾರೆ ಯಾವ ಕೆಲಸ ಇದು ಅಂತ, ಯಾವಾಗ ಸ್ಟಾರ್ಟ್ ಮಾಡಿದ್ರಪ್ಪ ನನಗೆ ಗೊತ್ತಿಲ್ಲ. ಇವ್ರಿಗೆ ಹೇಳಿದೀನಿ, ಆಯ್ತು ಇವ್ರು ಕೆಲಸ ಮಾಡ್ತಾರಲ್ಲ ಅಧ್ಯಕ್ಷರೇ, ಅವರು ಕೆಲಸ ಮಾಡಿಸ್ತಾ ಇದ್ದೀರಲ್ಲ ನೀವು, ಯಾವಾಗ ಕೂತಿದ್ದೀರಿ ಒಳಗೆ?
ಅದು ಸ್ಟಾಪ್ ಮಾಡ್ಲಿಕ್ಕೆ ಹೇಳಿದ್ರು.
ನೋಡಿ, ನಾನು ಅದೆಲ್ಲ ಬೇಡ, ಸ್ಟಾಪ್ ಆಗೋಯ್ತು, ತಿರ್ಗಾ ಕೆಲಸ ಸ್ಟಾರ್ಟ್ ಮಾಡಿದ್ರು ತಾನೆ.
ಇಲ್ಲ ಇಲ್ಲ
ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ ನೀವು ಬಂದು ವಿಸಿಟ್ ಮಾಡಿದ್ದೀರಾ?
ಸರ್, ಇಲ್ಲ, ಇದು ನಮ್ಮ ಎ ಡಬ್ಲ್ಯೂ ಅವ್ರು ಡೈರೆಕ್ಟಾಗಿ ಅವ್ರು ಕಾಂಟ್ರಾಕ್ಟರ್ ಹೇಳಿದ್ರು. ಎಮ್ ಇಲ್ಲ ಸರ್, ಅವ್ರಿಗೆ ಸ್ಟಾಪ್ ಮಾಡ್ಲಿಕ್ಕೆ ಹೇಳಿದ್ರು.
ಅದು
ಆಲ್ರೆಡಿ ಅವ್ರು ನೋಟಿಸ್ ಕೊಟ್ಟಿದ್ದೀವಿ. ಎಲ್ಲ
ನೋಟಿಸ್ ಕೊಟ್ಟು ಸ್ಟಾಪ್ ಮಾಡ್ಲಿಲ್ಲ ಅಂತಾರೆ, ನಿಮ್ ಪವರ್ ಏನಂಗಾದ್ರೆ?
ಅಲ್ಲ, ನೋಟಿಸ್ ಕೊಟ್ಬಿಟ್ಟು ಸ್ಟಾಪ್ ಮಾಡಿ ಅಂತ ಹೇಳಿದ್ವಿ. ಅವ್ರು ಮತ್ತೆ ಯಾವಾಗ ಬಂದು ಶುರು ಮಾಡಿದಾರೋ ಅದೇ ಗೊತ್ತಾಗ್ತಿಲ್ಲ.
ಕೇಳಿ, ಇವ್ರಿಗೆ ಗೊತ್ತಿಲ್ವಂತೆ. ಹೆಂಗೆ ಕೆಲಸ ಮಾಡ್ತಾವ್ರ ಸರ್ ಹಂಗಾರೆ ಪೌರಾಯುಕ್ತರೆ?
ಇದು ಜನರು.
ಸರ್, ಒಂದು ವಿಸಿಟ್ ಮಾಡಿಲ್ಲ ಯಾವ ಇಂಜಿನಿಯರ್ಸು. ಮೊನ್ನೆ ಎ ಡಬಲ್ ಏನೋ ರಜಾ ಹಾಕಿದ್ರು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಅಂತ. ಮೊನ್ನೆ ಮಾತ್ರ ಬಂದಿದ್ರು ಎ ಡಬಲ್ ಅವರು. ಇವ್ರು ಏನ್ ಮಾಡ್ತಾವ್ರ ಇವರು? ಇವ್ರ ಜವಾಬ್ದಾರಿ ಇಲ್ವಾ ಇವ್ರಿಗೆ? ನಮ್ಗಿರೋಷ್ಟು ಕನ್ಸರ್ನ್ ಇಲ್ವಲ್ಲ ಇಂಜಿನಿಯರ್ಸ್ಗಳಿಗೆ? ಅವ್ರು ಕ್ಯೂರಿಂಗ್ ಮಾಡ್ತಾವನ, ಏನ್ ಪ್ರಪೋರ್ಷನ್ ಹಾಕೋನ ಅಂತ ನೋಡೋರು ಅವ್ರು ಹೋಗ್ಲಿ.
ಸರ್, ಒಂದು ನಿಮಿಷ, ಇಲ್ಲೇ ಇದ್ದಾರೆ, ಕರೆಸಿ. ಯಾವ
ಎಲ್ಲಾರು ಇರ್ಲಿ, ಸ್ಟಾಪ್ ಮಾಡ, ಆಮೇಲೆ ಮಾತಾಡೋಣ.
ಸ್ಟಾಪ್ ಮಾಡ್ಲಿ ಕೆಲಸನ.